ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇದು ಭಾಳ ವಿಶೇಷವಾದಂಥ ಸಮಯ. ಅದೇ ಒಂದು ದೃಷ್ಟಿಯಲ್ಲಿ ಬೆಟ್ಟದಲ್ಲೂ ಸಹ ಆಷಾಢ ಮಾಸದಲ್ಲಿ ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮ ಮಾಸ ಆಗಿರೋದ್ರಿಂದ ರೇವತಿ ನಕ್ಷತ್ರ ಆಷಾಢ ಮಾಸದಲ್ಲಿ ಹುಟ್ಟಿರೋ ಕಾರಣಕ್ಕಾಗಿ ಅದೇ ದಿನ ಅಮ್ಮನವರ ಒಂದು ಉತ್ಸವ ಮೂರ್ತಿನೂ ಕೂಡ ಸ್ಥಾಪನೆ ಮಾಡಿರ್ತಾರೆ. ನಂತರ ಪ್ರತಿ ಆಷಾಢ ಶುಕ್ರವಾರನೂ ಕೂಡ ಅವರು ಪೂಜಾ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಾಡಬೇಕು ಅಂತ ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಈ ಪಾರಂಪರೆಯನ್ನು ಮುಂದುವರಿತಾ ಬಂದಿದೆ. ಸಮಯ ಒಂದು ಜನಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಆಗ್ತಾ ಈ ಆಷಾಢ ಶುಕ್ರವಾರದಲ್ಲಿ ಭಕ್ತಾದಿಗಳು ಕೂಡ ಜಾಸ್ತಿ ಆಗ್ತಾ ಬಂದಿದ್ದಾರೆ. ಸಹಜವಾಗಿ ಅದರ ಮೇರೆಗೆ ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ರಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಪ್ರಥಮ ಒಂದು ಆಷಾಢ ಶುಕ್ರವಾರದಲ್ಲಿ ಎಲ್ಲರೂ ಅನುಭವಿಸಿರೋ ಹಾಗೆ ಭಾಳಷ್ಟು ಸಂಕಷ್ಟಗಳನ್ನು ಕಾಣ್ತಾ ಇದ್ವಿ. ಭಾಳಷ್ಟುಗಳು ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಇದು ಭಾಳ ವಿಶೇಷವಾದಂಥ ಸಮಯ. ಅದೇ ಒಂದು ದೃಷ್ಟಿಯಲ್ಲಿ ಬೆಟ್ಟದಲ್ಲೂ ಸಹ ಆಷಾಢ ಮಾಸದಲ್ಲಿ ಇದು ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಜನ್ಮ ಮಾಸ ಆಗಿರೋದ್ರಿಂದ ರೇವತಿ ನಕ್ಷತ್ರ ಆಷಾಢ ಮಾಸದಲ್ಲಿ ಹುಟ್ಟಿರೋ ಕಾರಣಕ್ಕಾಗಿ ಅದೇ ದಿನ ಅಮ್ಮನವರ ಒಂದು ಉತ್ಸವ ಮೂರ್ತಿನೂ ಕೂಡ ಸ್ಥಾಪನೆ ಮಾಡಿರ್ತಾರೆ. ನಂತರ ಪ್ರತಿ ಆಷಾಢ ಶುಕ್ರವಾರನೂ ಕೂಡ ಅವರು ಪೂಜಾ ಒಂದು ಕಾರ್ಯಕ್ರಮ ವಿಶೇಷವಾಗಿ ಮಾಡಬೇಕು ಅಂತ ಅದನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಈ ಪಾರಂಪರೆಯನ್ನು ಮುಂದುವರಿತಾ ಬಂದಿದೆ. ಸಮಯ ಒಂದು ಜನಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾ ಆಗ್ತಾ ಈ ಆಷಾಢ ಶುಕ್ರವಾರದಲ್ಲಿ ಭಕ್ತಾದಿಗಳು ಕೂಡ ಜಾಸ್ತಿ ಆಗ್ತಾ ಬಂದಿದ್ದಾರೆ. ಸಹಜವಾಗಿ ಅದರ ಮೇರೆಗೆ ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ರಚನೆ ಮಾಡಬೇಕಾಗಿರೋದು ಅತಿ ಅವಶ್ಯ. ಪ್ರಥಮ ಒಂದು.